ಎಸ್ I T ಏನ್ ತನಿಖೆ ಮಾಡಬೇಕು ಮಾಡ್ತಾ ಇದೆ, ಏನು ಗೊತ್ತಾಗ್ತಿಲ್ಲ ಅಂತಂದ್ರೆ ತನಿಖೆ ಆಗ್ತಿಲ್ಲ ಅಂತ ಅಲ್ಲ. ಬೆಂಗಳೂರಿನಲ್ಲಿ ಹೀಗಂತ ಗೃಹ ಸಚಿವ ಡಾಕ್ಟರ್ G. Parameshwar ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಯಾರನ್ನು ತಕ್ಷಣವೇ ಅರೆಸ್ಟ್ ಮಾಡೋದಕ್ಕೆ ಆಗೋದಿಲ್ಲ, ತನಿಖೆ ಆಗ್ಬೇಕಲ್ವಾ? ಸುಖ ಸುಮ್ಮನೆ ಒಬ್ಬರನ್ನ ಅರೆಸ್ಟ್ ಮಾಡ್ಬಿಡಿ ಅಂತಂದ್ರೆ that is not a process. S I T ಏನ್ ತನಿಖೆ ಮಾಡ್ಬೇಕು ಮಾಡ್ತಾ ಇದೆ, ಅವ್ರಿಗೆ ಫ್ರೀ ಹ್ಯಾಂಡ್ ಬಿಟ್ಟಿದೀವಪ್ಪ. ಏನು ಗೊತ್ತಾಗ್ತಿಲ್ಲ ಅಂತಂದ್ರೆ ತನಿಖೆ ಆಗ್ತಾ ಇಲ್ಲ ಅಂತ ಅಲ್ಲ, ಎಲ್ಲವನ್ನ ನಿಮ್ಮ ಹತ್ರ ಹೇಳ್ಬೇಕು ಅನ್ನುವಂಥ ಅವಶ್ಯಕತೆ ಇಲ್ಲ. ಯಾರನ್ನು ಕೂಡ ತಕ್ಷಣವೇ ನಾವು ಅರೆಸ್ಟ್ ಮಾಡೋದಕ್ಕಾಗೋದಿಲ್ಲ. ಎಸ್ I ಟಿಗೆ ಏನ್ ಮಾಹಿತಿ ಇದೆ ನೋಡಿ ತನಿಖೆ ಆಗುತ್ತೆ. ತಿಮರೋಡಿ ದೂರಿನ ಬಗ್ಗೆಯೂ ಕೂಡ ತನಿಖೆ ಆಗ್ತಾ ಇದೆ. ಪ್ರಕರಣ ಬೇರೆ ದಿಕ್ಕಿಗೆ ಹೋದ್ರೆ ಬೇರೆ ತನಿಖೆ ಆಗುತ್ತೆ. ಯಾವ ತಿರುವಿಗೋದ್ರೂ ಕೂಡ ನಾವು ಬಿಡೋದಿಲ್ಲ. ಎಸ್ I T ಅಧಿಕಾರಿಗಳು ಆ ತಿರುವಿಗೂ ಹೋಗಿ ತನಿಖೆಯನ್ನ ನಡೆಸುವಂತಹ ತಾಕತ್ತು ಅವರಿಗಿದೆ. ವಿಠಲ್ ಗೌಡನ ಬಗ್ಗೆಯೂ ಕೂಡ ಎಸ್ I ಟಿಯಿಂದ ತನಿಖೆ ಆಗ್ತಾ ಇದೆ ಅಂತ ಬೆಂಗಳೂರಿನಲ್ಲಿ ಗೃಹ ಸಚಿವ ಡಾಕ್ಟರ್ G. Parameshwar ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಅದನ್ನ ನೋಡೋಣ, ಅದನ್ನು ಎಸ್ I ಟಿನವ್ರು ಹ್ಯಾಂಡಲ್ ಮಾಡ್ತಾ ಇದ್ದಾರಲ್ಲ, ಆ ದೂರು ಎಸ್ I ಟಿಗೆ ಕೊಟ್ಟಿದ್ದಾರೆ ಅವರು. ಅದರಿಂದ ಎಸ್ I ಟಿನವರು ಅದನ್ನು ತಗೊಳ್ಬೇಕಾ ಬೇಡವಾ, ಅದು ಬೇರೆ ಬೇರೆ ದಿಕ್ಕಿಗೆ ಹೋಗುವಂಥದ್ದು ಪ್ರಯತ್ನಗಳು ನಡೆದ್ರೆ ಅದನ್ನು ಬೇರೆ ಥರ ಎಸ್ I ಟಿನವರು ತನಿಖೆಗಳು ಮಾಡ್ತಾರೆ.
ಸರಿ, ಷಡ್ಯಂತ್ರ ಷಡ್ಯಂತ್ರದ
ಬಂಗ್ಲೆಗುಡ್ಡೆನಲ್ಲೂ ಬಂಗ್ಲೆಗುಡ್ಡೆನಲ್ಲೂ ಕೂಡ ರಾಶಿ ರಾಶಿ ಹೆಣ ಸಿಕ್ಕಿದೆ, ಐದು ಹೆಣ
ಇದು ಆ ಥರದ್ದು ಏನಾದ್ರು
ಎಲ್ಲ
ಸಿಕ್ಕಿದೆ ಅಂತ ವಿಠಲ್ಗೌಡ
ಮಾಹಿತಿ ನಿಮಗೆ ಬಂದಿದೆಯಾ ಸರ್?
ನೋಡಿ, ಅದನ್ನೆಲ್ಲ ಎಸ್ I ಟಿನವರೇ ನೋಡಬೇಕು.
ಅವರು ನಿನ್ನೆ ಆರೋಪ.
ನಾವು ಬೆಂಗಳೂರಲ್ಲಿ ಕೂತ್ಕೊಂಡು ಅವ್ರು ಯಾರು ಹೇಳಿದರು ಅವರು ಅವ್ರ ಹೇಳಿಕೆ ಮೇಲೆ ನಾವು ತೀರ್ಮಾನಗಳು ಮಾಡೋದಿಲ್ಲ. ಎಸ್ I ಟಿನವ್ರ ಮುಂದೆ ಅವರೇನು ಕಂಪ್ಲೇಂಟ್ಸ್ ಕೊಟ್ಟಿರ್ತಾರೆ, ಅದಕ್ಕೇನಾದರೂ ಎವಿಡೆನ್ಸ್ಗಳು ಕೊಟ್ಟಿರ್ತಾರೆ, ಅವೆಲ್ಲ ನೋಡಿ ತೀರ್ಮಾನಗಳನ್ನು ಎಸ್ I ಟಿನವ್ರು ಮಾಡ್ತಾರೆ. ಒಂದು ವೇಳೆ ಸರ್ಕಾರದ ಅನುಮತಿ ಬೇಕಂದರೆ ಸರ್ಕಾರ ಕೇಳ್ತಾರೆ. ಈಗ ಸದ್ಯಕ್ಕೆ ಯಾವುದು ಸರ್ಕಾರಕ್ಕೆ ಆ ರೀತಿ ಅನುಮತಿ ಕೇಳೋದಕ್ಕೆ ಬಂದಿಲ್ಲ. ಅವರೇ ಅವರ ಹಂತದಲ್ಲಿ ತೀರ್ಮಾನಗಳು ಮಾಡ್ತಾರೆ.
ಷಡ್ಯಂತ್ರದ ತನಿಖೆ ವೇಗ ಕಳೆದುಕೊಳ್ತಾ ಅಂತ ಸರ್.
ಬಾನು ಮುಷ್ತಾಕ್ ಅವ್ರಿಗೆ.
ಯಾಕಂದ್ರೆ ಚಿನ್ನಯ್ಯನ ಅರೆಸ್ಟ್ ಮಾಡಿದ್ಮೇಲೆ ಆತನಿಗೆ ಸಹಕಾರ ಕೊಟ್ಟವ್ರ ಮೇಲೆ ಏನೂ ಆಗ್ಲಿಲ್ಲ.
ಖಂಡಿತವಾಗಿಲ್ಲ. ಈಗ ನೋಡಿ, ಪ್ರತಿನಿತ್ಯ ಪ್ರತಿನಿತ್ಯ ನಾವೇನು ಮಾಡ್ತಾ ಇದ್ದೀವಿ ಅಂತೇಳಿ ಎಸ್ I ಟಿನವರು ಮಾಧ್ಯಮಕ್ಕಾಗಲಿ ಸಾರ್ವಜನಿಕರಿಗಾಗಲಿ ಹೇಳೋದಿಲ್ಲ. ಅನೇಕ ವಿಚಾರಗಳನ್ನು ಅವರು ಸಾರ್ವಜನಿಕವಾಗಿ ಎಲ್ಲೂ ಶೇರ್ ಮಾಡೋಕ್ಕೆ ಹೋಗೋದಿಲ್ಲ. ಹಂಗಂದ ಕ್ಷಣಕ್ಕೆ ವೇಗ ಕಳ್ಕೊಂಡ್ಬಿಟ್ಟಿದೆ, ತನಿಖೆ ನಡೀತಾ ಇಲ್ಲ ಅಂತ ಅಂದ್ಕೊಳ್ಬಾರ್ದು. ಅನೇಕ ವಿಚಾರಗಳನ್ನು ಅವರು ನಮಗೂ ಸಂಪೂರ್ಣವಾಗಿ ಅವರಿಗೆ ಮಾಹಿತಿಗಳು ಬರೋವರೆಗೂ ಹೇಳಲ್ಲ.
ಯಾಕೆಂದ್ರೆ ಸರ್, ಈಗ ಚಿನ್ನಯ್ಯನ ಮಾತ್ರ ಅರೆಸ್ಟ್ ಮಾಡಿದ್ರು, ಆತನಿಗೆ ಬೆಂಬಲವಾಗಿ ನಿಂತಂತವ್ರಿಗೆ ಯಾರಿಗೂ ಅರೆಸ್ಟ್ ಮಾಡಲಿಲ್ಲ, ಕೇವಲ ವಿಚಾರಣೆಗೆ ಸೀಮಿತಗೊಳಿಸ್ತಾ ಇದ್ದಾರೆ. ಅನನ್ಯ ಭಟ್ ಕೇಸ್ನಲ್ಲೂ ಕೂಡ ಆಕೆ ಧರ್ಮಸ್ಥಳದ ಮೇಲೆ ಸುಳ್ಳು ಆರೋಪ ಮಾಡಿದ್ದು ಕೂಡ ಸಾಬೀತಾಯಿತು, ಆಕೆಯನ್ನು ಅರೆಸ್ಟ್ ಮಾಡಲಿಲ್ಲ. ಸೊ ಈ ಈ ಈ ಪ್ರಶ್ನೆಗಳು ಎದ್ದಿದ್ದಾವೆ.
ನೋಡಿ, ಯಾರನ್ನ ಯಾರನ್ನ ಅರೆಸ್ಟ್ ಮಾಡಬೇಕು, ಯಾವಾಗ ಮಾಡಬೇಕು, ಇದೆಲ್ಲ ನಾವು ಹೇಳೋಕ್ಕಾಗುತ್ತಾ? ಅಥವಾ ಮಾಧ್ಯಮದವರು ಹೇಳಿದಾಗ ಅವರು ಅದನ್ನು ಗಣನೆಗೆ ತಗೊಂಡು ನಾಳೆ ಬೆಳಗ್ಗೆ ಅಥವಾ ಇಮ್ಮಿಡಿಯೇಟಾಗಿ ಅರೆಸ್ಟ್ ಮಾಡೋಕ್ಕಾಗೋದಿಲ್ಲ. ಅವರು ಅವ್ರಿಗೇನು ಮಾಹಿತಿ ಇದೆ ಮತ್ತು ಎವಿಡೆನ್ಸ್ಗಳೆಲ್ಲ ಸಿಗಬೇಕಲ್ಲ. ಯಾರಾದರೂ ಒಂದು ಮಾತು ಏನೋ ಕಂಪ್ಲೇಂಟು ಮತ್ತೊಂದು ಕೊಟ್ಟಾಗ ಅದಕ್ಕೆ ಬೇಕಾದಂಥ ಪುರಾವೆಗಳು ಸಿಗಬೇಕಲ್ಲ, ಅದನ್ನು ಅವ್ರನ್ನ ನೋಡಿಕೊಂಡು ಆನಂತರ ಕ್ರಮ ನೋಡೋಣ. ಅದನ್ನು ಎಸ್ I ಟಿನವ್ರು ಹ್ಯಾಂಡಲ್.